ಬಸ್ ಸ್ಟ್ಯಾಂಡಿನಲ್ಲಿ ಬಸ್ಸಿನಿಂದ ಇಳಿದ ಯಂಕೂಬಾಯಿ ತನ್ನ ಕೈಯಲ್ಲಿದ್ದ ದೊಡ್ಡ ಸಂಚಿಯನ್ನು ಕಾಲ ಬಳಿ ಇಟ್ಟುಕೊಂಡು ಸುತ್ತಮುತ್ತ ನೋಡಿದಳು. ಯಂಕೂಬಾಯಿಗೆ ಸಕಲೇಶಪುರ ಹೊಸತು. ಯಾರೊಬ್ಬರ ಪರಿಚಯವೂ ಇಲ್ಲ. ಅದರಲ್ಲೂ ಹುಟ್ಟಿದಾಗಿನಿಂದ ಪೇಟೆ ಪಟ್ಟಣ ಅಂತ ತಿರುಗಿದವಳಲ್ಲ. ಬೋರ್ಡು ಓದುವಷ್ಟು ಅಕ್ಷರ ಕಲಿತದ್ದು ಬಿಟ್ಟರೆ ಶಾಲೆ ಗೀಲೆ ಎಂದೂ ಓದಿದವಳಲ್ಲ. ಬ್ಯಾಗಿನೊಳಗಿದ್ದ ಪುಟ್ಟ ಪರ್ಸನ್ನು ತೆಗೆದು ಅಡ್ರೆಸ್ ಚೀಟಿಗಾಗಿ ಹುಡುಕಾಡಿದಳು. ಯಾವಾಗ್ಲೋ ಸಿರಸಿ ಮಾರಿ ಜಾತ್ರೆಯಲ್ಲಿ ಮೊಮ್ಮಕ್ಕಳು ಪ್ರೀತಿಯಿಂದ ತಂದುಕೊಟ್ಟಿದ್ದ ಬ್ಯಾಗನ್ನು ಜೋಪಾನವಾಗಿ ಇಟ್ಟುಕೊಂಡಿದ್ದಳು. ಮನೆಯಿಂದ ಹೊರಡುವಾಗ ನೆನಪು ಮಾಡಿ ತುದಿಮನೆ ಶಾಂತಕ್ಕನ ಹತ್ತಿರ ತೆಗೆದುಕೊಂಡ ಸಂಕಲ್ಪ ವೃದ್ಧಾಶ್ರಮದ ಅಡ್ರೆಸ್ ಚೀಟಿಯನ್ನು ಪರ್ಸ್ನಲ್ಲಿ ಭದ್ರವಾಗಿ ಇಟ್ಟುಕೊಂಡಿದ್ದಳು. ಎರಡು ಕೈಯಲ್ಲಿ ಚೀಲ ಹಿಡಿದುಕೊಂಡು ಕಾಲು ಕುಂಟುತ್ತಾ ಪಕ್ಕದಲ್ಲಿದ್ದ ಅಂಗಡಿಯವನ ಬಳಿ ಹೋಗಿ ಅಡ್ರೆಸ್ ಚೀಟಿ ತೋರಿಸಿದ ಯಂಕೂಬಾಯಿ, ಏನಪ್ಪಾ ಈ ಆಶ್ರಮ ಇಲ್ಲಿಂದ ಎಷ್ಟು ದೂರ ಆಗುತ್ತಪ್ಪಾ? ಎಂದಾಗ ಅಂಗಡಿಯವ ಯಂಕೂಬಾಯಿಯನ್ನೊಮ್ಮೆ ಅಡಿಯಿಂದ ಮುಡಿಯವರೆಗೆ ನೋಡಿದ. ಕತ್ತಲ್ಲಿ ನಾಲ್ಕೇಳು ಚಿನ್ನದ ಸರ, ಕೈಗೆರಡು ಪಾಟಲಿ ಬಳೆ. ನೋಡುವುದಕ್ಕೂ ನೀಟು ಆಗಿದ್ದಾಳೆ. ಜೊತೆಗೆ ಬೇರೆ ಯಾರೂ ಬಂದ ಹಾಗೂ ಇಲ್ಲ. ನೋಡಿದ್ರೆ ಮನೆಯಲ್ಲೇನೋ ಅತ್ತೆ ಸೊಸೆ ಜಗಳವಾಡಿ ಮುನಿಸಿಕೊಂಡು ಬಂದ ಹಾಗೆ ಕಾಣುತ್ತಿದೆ ಎಂದು ಮನಸ್ಸಲ್ಲೇ ಅಂದುಕೊಂಡ. ಆದ್ರೂ ಸ್ವಲ್ಪ ಅನುಕಂಪ ತೋರಿಸಿ, ಅಮ್ಮ ಈ ಆಶ್ರಮ ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಆಗುತ್ತೆ. ನಿಮ್ಮ ಹತ್ತಿರ ಲಗೇಜ್ ಬೇರೆ ಇದೆ. ನಡೆದುಕೊಂಡು ಹೋಗುವುದು ಸ್ವಲ್ಪ ಕಷ್ಟ ಆಗಬಹುದು ಎಂದ ರಾಗವಾಗಿ. ಸರಿಯಪ್ಪಾ, ನನಗೊಂದು ರಿಕ್ಷಾನಾದ್ರೂ ಮಾಡಿಕೊಡು. ನಿನ್ನ ಉಪಕಾರ ಯಾವತ್ತೂ ಮರೆಯೋದಿಲ್ಲ ಎಂದಳು ಯಂಕೂಬಾಯಿ. ರಿಕ್ಷಾ ಹೇಳಿದ ಯಂಕೂಬಾಯಿಗೆ ಎದುರಿಗಿದ್ದ ಸಂಕಲ್ಪ ಎಂದು ಹೆಸರು ಬರೆದ ದೊಡ್ಡ ಬಿಲ್ಡಿಂಗನ್ನು ನೋಡಿ ತುಂಬಾ ಖುಷಿ. ಆಶ್ರಮದ ಮುಂದೆ ದೊಡ್ಡ ಗಾರ್ಡನ್. ಕುಳಿತುಕೊಳ್ಳಲು ಅಲ್ಲಲ್ಲಿ ಕಲ್ಲು ಬೆಂಚುಗಳು. ಅಲ್ಲಿದ್ದವರಲ್ಲಿ ಯಾರನ್ನೋ ಪರಿಚಯ ಮಾಡಿಕೊಂಡು ಆಶ್ರಮದ ಒಳಗಡೆ ಹೋದಳು. ಒಳಹೊಕ್ಕಿದೊಡನೆ ಎದುರಿಗೆ ಒಂದು ದೊಡ್ಡ ಹಾಲ್. ಪ್ರಾರ್ಥನಾ ಮಂದಿರ ಎಂದು ಬರೆದಿತ್ತು. ಅಲ್ಲಿ ಕೆಲವರು ಜಮಾಖಾನೆ ಮೇಲೆ ಕುಳಿತು ಧ್ಯಾನ ಮಾಡುತ್ತಿದ್ದರೆ ಮತ್ತೆ ಕೆಲವರು ರಾಮಾಯಣವೋ ಮಹಾಭಾರತವೋ ಪುಸ್ತಕಗಳನ್ನು ಓದುತ್ತಿದ್ದರು. ಆ ರೂಮಿಗೆ ತಾಗಿಯೇ ಇನ್ನೊಂದು ರೂಮಿನಲ್ಲಿ ಟಿವಿ ಇರಿಸಿದ್ದರು. ಓ, ಟಿವಿಯಲ್ಲಿ ಬರುವ ಧಾರಾವಾಹಿಗಳನ್ನು ನೋಡುವುದಕ್ಕಂತೂ ತೊಂದರೆ ಇಲ್ಲ ಎಂದುಕೊಂಡಳು ಮನಸ್ಸಲ್ಲೇ ಯಂಕೂಬಾಯಿ. ಟಿವಿ ಹಾಲ್ನ ಪಕ್ಕವೇ ಸಾಲಾಗಿ ರೂಮುಗಳು. ಪ್ರತಿಯೊಂದೂ ಮಂಚ, ಕಪಾಟು ಎಂದು ಎಲ್ಲ ವ್ಯವಸ್ಥೆಗಳಿದ್ದವು. ಅಡಿಗೆ ಮನೆ ಮತ್ತು ಊಟಕ್ಕೆಂದು ಪ್ರತ್ಯೇಕ ಹಾಲುಗಳಿದ್ದವು. ಇವೆಲ್ಲವನ್ನೂ ನೋಡಿದ ಯಂಕೂಬಾಯಿಗೆ ಪರವಾಗಿಲ್ಲ, ಮನೆಗಿಂತ ಆಶ್ರಮವೇ ಎಷ್ಟೋ ವಾಸಿ, ಆರಾಮವಾಗಿ ಇರಬಹುದು ಎನಿಸಿ ಮುಖದಲ್ಲಿ ಮುಗುಳ್ನಗೆ ಒಂದು ಇಣುಕಿತು. ಅವಳು ಆಶ್ರಮದ ಮೇಲ್ವಿಚಾರಕಿಯ ಜೊತೆ ಮಾತನಾಡುವುದಕ್ಕೋಸ್ಕರ ಅಲ್ಲೇ ಕಾಯುತ್ತ ಕುಳಿತಳು. ಈ ಯಂಕುಬಾಯಿಗೇನು ಆಶ್ರಮ ಸೇರಿಕೊಳ್ಳುವ ಅವಶ್ಯಕತೆ ಇಲ್ಲ. ಅಂತಹ ಪರಿಸ್ಥಿತಿಯೂ ಬಂದಿಲ್ಲ. ಅದು ಅವಳ ಹಣೆಬರಹ ಅಷ್ಟೆ. ಮನೆಯಲ್ಲಿ ಬೇಕಾದಷ್ಟು ಒಡವೆ, ವಸ್ತ್ರ ಎಂದು ಸಕಲ ಐಶ್ವರ್ಯವೂ ಇತ್ತು. ಆದರೆ ಅದನ್ನು ಅನುಭವಿಸೋಕೂ ಯೋಗ್ಯತೆ ಬೇಕಲ್ಲ. ಏನು ಮಾಡುವುದು, ಇದ್ದ ಒಂದು ಸೊಸೆ ಜೊತೆ ಹೊಂದಾಣಿಕೆ ಇಲ್ಲ. ಮದುವೆಯಾಗಿ ಬಂದಾಗಿನಿಂದ ಸೊಸೆ ಇಂದಿರಾಗೂ ಅತ್ತೆ ಯಂಕುಬಾಯಿಗೂ ಹಾವು ಮುಂಗುಸಿ ತರಹ ತದ್ವಿರುದ್ಧ. ಮೊದಲಿನಿಂದಲೂ ಯಂಕುಬಾಯಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ. ತಾನು ಅತ್ತೆ, ಎಷ್ಟೋ ವರ್ಷದಿಂದ ಮನೆ ನಡೆಸಿಕೊಂಡು ಬಂದವಳು. ಪ್ರತಿಯೊಂದು ಕೆಲಸವನ್ನು ತನ್ನನ್ನು ಕೇಳಿಯೇ ಮಾಡಬೇಕು. ತಾನು ಹೇಳಿದ್ದಕ್ಕೆ ಎದುರು ಮಾತನಾಡಬಾರದು. ಕೂತ್ಕೋ ಅಂದ್ರೆ ಕೂತ್ಕೋಬೇಕು, ನಿಂತ್ಕೋ ಅಂದ್ರೆ ನಿಂತ್ಕೋಬೇಕು. ಅವಳನ್ನು ಕೇಳದೆ ಒಂದು ಹುಲ್ಲುಕಡ್ಡಿ ಆಚೆ ಈಚೆ ಆಗಬಾರದು. ಒಟ್ಟಿನಲ್ಲಿ ಹಿಟ್ಲರ್ನಂತೆ ಸರ್ವಾಧಿಕಾರ ಅಷ್ಟೆ. ಪಾಪ ಸೊಸೆ ಇಂದಿರಾಗೂ ಗೋವಿನಂತಹ ಮನಸ್ಸು. ಗುರು ಹಿರಿಯರೆಂದರೆ ಭಕ್ತಿ ಭಾವ ಜಾಸ್ತಿ. ಅತ್ತೆಗೆ ಒಂದು ಮಾತೂ ಆಡದೆ ಅವಳು ಹೇಳಿದಂತೆ ನಿಂತಲ್ಲಿ ನೀರು, ಕುಂತಲ್ಲಿ ಮಣೆ ಮಾಡಿ ಮನೆಯನ್ನು ಒಪ್ಪ ಓರಣವಾಗಿ ಇಟ್ಟು ನೆರೆಹೊರೆ ಆಳುಕಾಳುಗಳ ಜೊತೆಯೂ ಮೃದುವಾಗಿಯೇ ಇದ್ದುಕೊಂಡು ಸಾಕ್ಷಾತ್ ಮಹಾಲಕ್ಷ್ಮಿಯೇ ಆಗಿದ್ದಳು. ಆದ್ರೇನು ಮಾಡುದು, ವಿಧಿ ಕೇಳಬೇಕಲ್ಲ. ಇದ್ದಕ್ಕಿದ್ದಂತೆ ಒಂದು ದಿವಸ ಮಹಡಿ ಮೇಲೆ ಕಸ ಹೊಡೆಯುತ್ತಿದ್ದ ಸೊಸೆ ಇಂದಿರಾಗೆ ಕೈಕಾಲುಗಳಿಗೆ ನಿತ್ರಾಣವಾಗಿ ಅಲ್ಲೇ ಕುಸಿದಳು. ಅದೇ ವೇಳೆಗೆ ತಾಯಿಯ ಒದ್ದಾಟ ಕೇಳಿ ಪಕ್ಕದ ರೂಮಿನಲ್ಲಿ ಪರೀಕ್ಷೆ ತಯಾರಿಗೆಂದು ಓದುತ್ತಿದ್ದ ಮಗಳು ಓಡಿ ಬಂದಳು. ತಾಯಿಯ ಬಲಗೈ ಕೊಕ್ಕೆಯಾಗಿ, ಬಾಯಿ ಓರೆಯಾಗಿ ಮಾತನಾಡಲು ಆಗದೆ ಕಷ್ಟಪಟ್ಟು ಯಾರೋ ಹಿರಿಯರು ಮಾತನಾಡುವಾಗ ಈ ರೀತಿಯಾದಾಗ ಕೊಬ್ಬರಿ ಎಣ್ಣೆ ಕುಡಿಸಬೇಕು ಎಂದು ಹೇಳಿದ್ದು ನೆನಪಾಗಿ ಓಡಿ ಹೋಗಿ ಅಡುಗೆ ಮನೆಯಲ್ಲಿದ್ದ ಅರ್ಧ ಲೋಟ ಕೊಬ್ಬರಿ ಎಣ್ಣೆಯನ್ನು ತಂದು ಕುಡಿಸಿದಳು. ಅಷ್ಟರಲ್ಲಿ ತೋಟದ ಕಡೆ ಹೋಗಿದ್ದ ಯಂಕುಬಾಯಿಯ ಮಗ ಸುಬ್ಬುನೂ ಬಂದ. ಅಕ್ಕಪಕ್ಕದ ಮನೆಯವರೆಲ್ಲ ಬಂದರು. ಕೂಡಲೇ ನಾಟಿ ಔಷಧಿ ಕೊಡುವ ವೈದ್ಯರಲ್ಲಿಗೆ ಕರೆದುಕೊಂಡು ಹೋದರು. ಅಂತೂ ಇಂತೂ ಒಂದು ತಿಂಗಳಲ್ಲಿ ಇಂದಿರಾ ಗೋಡೆ ಹಿಡಿದು ಓಡಾಡುವಷ್ಟರ ಮಟ್ಟಿಗೆ ಸುಧಾರಿಸಿದ್ದಳು. ರೋಗ ರುಜಿನ, ಹುಟ್ಟು ಸಾವು ಎಲ್ಲ ನಮ್ಮ ಕೈಯಲ್ಲಿದ್ದದ್ದಲ್ಲ. ಆದರೆ ಯಂಕುಬಾಯಿಗೆ ವಯಸ್ಸಾಗಿದ್ದಷ್ಟೇ ಬಂತು, ತಿಳುವಳಿಕೆ ಮಾತ್ರ ಅಷ್ಟಕ್ಕಷ್ಟೇ.
ಸೊಸೆ ಆರೋಗ್ಯ ಹದಗೆಟ್ಟಾಗಿನಿಂದ ಯಂಕುಬಾಯಿಯ ಮುಖ ಗಂಟಾಗಿಬಿಟ್ಟಿತ್ತು.
ಯಾವಾಗಲೂ ಮುಖದಲ್ಲಿ ಮೋಡ ಕವಿದ ವಾತಾವರಣ. ಆಗಾಗ ಗುಡುಗು ಸಿಡಿಲು ಬಿಟ್ಟರೆ ಮಳೆ ಮಾತ್ರ ಬರದು. ಹೆಂಡತಿಯ ಸೇವೆಯನ್ನು ಒಂದು ಮಾತನಾಡದೆ ಮಾಡಿ ಮುಗಿಸುವ ಮಗನನ್ನು ಕಂಡರೆ ಯಂಕುಬಾಯಿಗೆ ಒಳಗೊಳಗೇ ಹೇಗೇಗೋ ಆಗುತ್ತಿತ್ತು. ಮಗನ ಮೇಲಿನ ಅನುಕಂಪವೋ ಸೊಸೆಯ ಮೇಲಿನ ಅಸೂಯೆಯೋ ಗೊತ್ತಿಲ್ಲ.
ಮನದಲ್ಲಿದ್ದದ್ದೆಲ್ಲ ಸೊಸೆಯ ಎದುರೇ ಕಾರಿ ಬಿಡುತ್ತಿದ್ದರು. ಅಲ್ಲ, ಈ ರೀತಿ ಗಂಡನ ಹತ್ರ ಸೇವೆ ಮಾಡಿಸಿಕೊಳ್ಳುವ ಬದಲು ಬಿದ್ದ ಕೂಡಲೇ ಸತ್ತು ಹೋಗಿದ್ರೆ ಎಲ್ಲರಿಗೂ ನೆಮ್ಮದಿಯಾದರೂ ಸಿಗುತ್ತಿತ್ತು. ಮೂರು ಹೊತ್ತು ಹಾಸಿಗೆಯಲ್ಲಿ ಬಿದ್ದುಕೊಂಡರೆ ಮನೆ ಕೆಲಸ ಮಾಡುವವರ್ಯಾರು? ಇವಳ ಸೇವೆ ಮಾಡುವವರ್ಯಾರು? ಲೋ ಸುಬ್ಬು, ಅವಳನ್ನು ಕರೆದುಕೊಂಡು ಹೋಗಿ ತವರಿಗಾದರೂ ಬಿಟ್ಟು ಬಾ. ಅವಳು ಕಾಲಿಟ್ಟ ಗಳಿಗೆಯಿಂದ ಮನೆಯಲ್ಲಿ ನೆಮ್ಮದಿನೇ ಇಲ್ಲ. ಸೊಸೆ ಅತ್ತೆ ಚಾಕರಿ ಮಾಡುವುದು ವಾಡಿಕೆ. ಇಲ್ಲಿ ನೋಡು, ಎಲ್ಲ ತಿರುಗಾ ಮುರುಗಾ ಆಗಿದೆ. ಅತ್ತೆನೇ ಸೊಸೆ ಸೇವೆ ಮಾಡುವುದು ಎಲ್ಲ ನನ್ನ ಕರ್ಮ. ಇನ್ನು ನನ್ನ ಕೈಯಿಂದನೂ ಸಾಧ್ಯ ಇಲ್ಲ. ಮನೆ ಕೆಲಸಕ್ಕೆ ಯಾರನ್ನಾದರೂ ಜನರನ್ನು ಗೊತ್ತು ಮಾಡು ಎಂದು ಕೂಗಾಡಿದಳು. ದಿನ ಬೆಳಗಾದರೆ ಅತ್ತೆಯ ಮಂತ್ರಾಕ್ಷತೆ ಮಂಗಳಾರತಿ ಕೇಳಿ ಕೇಳಿ ಇಂದಿರಾಗೆ ಕಣ್ಣೀರ ಕೋಡಿ ಹರಿತಿತ್ತು. ಆಕೇನು ಬೇಕಂತ ಮಾಡಿಕೊಂಡಿದ್ದಾ? ಗಂಡನ ಹತ್ರ ಸೇವೆ ಮಾಡಿಸ್ಕೋಬೇಕು ಅಂತ ಯಾವ ಹೆಂಡತಿ ತಾನೇ ಇಷ್ಟಪಡುತ್ತಾಳೆ? ಮನೆ ಪರಿಸ್ಥಿತಿ ಅವಳಿಗೂ ಅರ್ಥ ಆಗುತ್ತೆ. ಪ್ರಾಯಕ್ಕೆ ಬಂದ ಮಗ ಒಂದು ವರ್ಷದ ಹಿಂದೆ ಹೊಳೆಸ್ನಾನಕ್ಕೆಂದು ಹೋದವ ಹೆಣವಾಗಿ ಬಂದಿದ್ದ. ಈಗ ನೋಡಿದ್ರೆ ತನಗೆ ಹೀಗಾಗಿದೆ. ಮಗಳು ಕಾಲೇಜಿಗೆ ಹೋಗುವ ಹುಡುಗಿ. ಅತ್ತೆಗೆ ವಯಸ್ಸಾಗಿದೆ. ಪಾಪ ಅವಳ ಸಂಕಟ ಕೇಳೋರ್ಯಾರು? ಎದ್ದು ಹೋಗಿ ತಾನೇ ಎಲ್ಲ ಕೆಲಸ ಮಾಡಿಬಿಡಬೇಕು ಎನಿಸುವುದುಂಟು. ಆದರೆ ಆಗ್ಬೇಕಲ್ಲ. ರೋಗವೇನು ಮನುಷ್ಯರಿಗಲ್ಲದೆ ಮರಕ್ಕೆ ಬರುತ್ತಾ? ಆರೋಗ್ಯ ಸರಿಯಿದ್ದಾಗ ಇವರು ಹೇಳಿದಂಗೆ ಮಾಡಲಿಲ್ವಾ? ಬಗ್ಗಿದ ಸೊಂಟ ಎತ್ತಲಿಲ್ಲ. ಒಂದು ದಿವಸ ತಾಯಿ ನೋಡಬೇಕು ಅಂತ ಆಸೆಪಟ್ರು ಅದು ಇದು ಸಬೂಬು ಹೇಳ್ತಿದ್ರು. ಈಗ ಕೈಯಲ್ಲಿ ಆಗಲ್ವಲ್ಲ. ಕೊಳೆತ ತರಕಾರಿ ಎಸೆದಂತೆ ಇವರಿಗೆ. ತರಕಾರಿ ಕೊಳೆತಿದ್ದರೆ ಅಯ್ಯೋ ದುಡ್ಡು ಕೊಟ್ಟು ತಂದಿದ್ದು, ಶ್ರಮಪಟ್ಟು ಮಾಡಿದ್ದು ಅನ್ನುವ ಪಶ್ಚಾತ್ತಾಪ, ಸಂಕಟ ಇರುತ್ತೆ. ಆದರೆ ಇವರಿಗೆ ಅನುಕಂಪವೂ ಇಲ್ಲ. ಎಂತಹ ಮನುಷ್ಯರು. ಸಾವು ಬಂದಿದ್ರೆ ನಂಗೂ ಚಲೋನೇ ಆಗ್ತಿತ್ತು. ಆದರೆ ನಾವು ಕೇಳಿದಾಗೆಲ್ಲ ಅದು ಬರುತ್ತಾ? ಇಂದಿರಾ ಅಲವತ್ತುಕೊಂಡಳು. ಹೊತ್ತು ಗೊತ್ತು ಒಂದು ನೋಡದೆ ಕೂಗಾಡುವ ತಾಯಿಯನ್ನು ನೋಡಲಾಗದೆ ಅಡುಗೆಯವರನ್ನು ಗೊತ್ತು ಮಾಡಿದ ಸುಬ್ಬು. ಆದ್ರೆ ಯಂಕುಬಾಯಿಗೆ ಸರಿ ಬರಬೇಕಲ್ವಾ? ತಟ್ಟಿದ್ದು ಮುಟ್ಟಿದ್ದಕ್ಕೆಲ್ಲ ತಕರಾರು. ಕೆಲಸ ಮಾಡಿದ್ದೇ ಸರಿಯಾಗಲ್ಲ. ಮೂವತ್ತು ದಿವಸಕ್ಕೆ ಮೂವರು ಅಡುಗೆಯವರು ಬಂದು ಸಾಕಪ್ಪ ಇವರ ಸಹವಾಸ ಎಂದು ಕೈಮುಗಿದು ಹೋಗಿದ್ದರು. ಆ ದಿನ ಮಗನ ಬಳಿ ಜಗಳವಾಡಿದ ಯಂಕುಬಾಯಿ ಮಾತಿಗೆ ಮಾತು ಬೆಳೆಸಿ, ನೋಡು ಸುಬ್ಬು, ಈ ಮನೆಯಲ್ಲಿ ಒಂದು ನಾನಿರಬೇಕು, ಇಲ್ಲ ನಿನ್ನ ಹೆಂಡತಿ ಇರಬೇಕು. ಎರಡರಲ್ಲಿ ಒಂದು ಇತ್ಯರ್ಥವಾಗಬೇಕು. ಇಲ್ಲಾಂದ್ರೆ ನನ್ನ ಪಾಲು ನನಗೆ ಕೊಡು. ನಾನು ಹೇಗಾದರೂ ಅನ್ನವೋ ಗಂಜಿಯೋ ಬೇಯಿಸಿಕೊಂಡು ತಿಂತೀನಿ ಎಂದಳು. ತಾನೇನು ಕಡಿಮೆ ಎಂಬ ಹುಂಬು ಧೈರ್ಯದಿಂದ. ಸುಬ್ಬು ಆಗ ತಾನೇ ಕೆಲಸ ಮಾಡಿ ಸುಸ್ತಾಗಿ ಬಂದಿದ್ದ. ಅಮ್ಮನ ಮಾತಿಗೆ ತಾಳ್ಮೆ ಕಳೆದು ಹೋಯಿತು. ಸಿಟ್ಟು ನೆತ್ತಿಗೇರಿ, ಏನಮ್ಮಾ, ನೀನು ಒಂದು ಹೆಣ್ಣು, ನಿನಗೆ ಈ ಪರಿಸ್ಥಿತಿ ಬಂದಿದ್ದರೆ, ಅಪ್ಪ ನಿನ್ನನ್ನು ತವರಿಗೆ ಬಿಟ್ಟು ಬಂದಿದ್ರೆ ನೀನೇನು ಮಾಡ್ತಿದ್ದೆ? ಈ ಮನೆಯಲ್ಲಿ ನಿನಗೆ ಯಾವುದಕ್ಕೆ ಕಡಿಮೆ ಮಾಡಿದ್ದೇನೆ? ಪಾತ್ರೆ ತೊಳೆಯೋಕೆ, ಬಟ್ಟೆ ಒಗೆಯೋದಕ್ಕೆ, ಕೊಟ್ಟಿಗೆ ಚಾಕರಿ ಎಲ್ಲದಕ್ಕೂ ಆಳಿದ್ದಾರೆ. ಇಷ್ಟು ಮಾಡಿದ್ರೂ ನೀನು ಹೀಗೆಲ್ಲ ಮಾತನಾಡುವುದು ತಪ್ಪಲ್ವಾ? ಎಷ್ಟು ಮಾಡಿದ್ರೂ ನಿನ್ನ ಮೂಲ ಸ್ವಭಾವ ಬದಲಾಗಲ್ಲ. ನಿನ್ನಿಷ್ಟ ಬಂದ ಹಾಗೆ ಮಾಡ್ಕೋ ಎಂದು ಎದ್ದು ಹೋಗಿದ್ದ. ಮಗ ಸೊಸೆಯ ಬಳಿ ಮುನಿಸಿಕೊಂಡ ಯಂಕುಬಾಯಿ ತುದಿಮನೆ ಶಾಂತಕ್ಕನ ಹತ್ತಿರ ತೆಗೆದುಕೊಂಡಿದ್ದ ಅಡ್ರೆಸ್ ಜೊತೆಗೆ ತನ್ನ ಹತ್ತಿರ ಇದ್ದ ಒಂದಿಷ್ಟು ಬಂಗಾರ, ದುಡ್ಡು ಇಟ್ಟುಕೊಂಡು ಗಂಟು ಮೂಟೆ ಕಟ್ಟಿ ಯಾರಿಗೂ ಹೇಳದೆ ವೃದ್ಧಾಶ್ರಮಕ್ಕೆ ಬಂದಿದ್ದಳು. ಆಶ್ರಮದ ಮೇಲ್ವಿಚಾರಕಿ ನಳಿನಿ ಮೇಡಂ ಹತ್ತಿರ ತನ್ನ ಪರಿಚಯ ಮಾಡಿಕೊಂಡ ಯಂಕುಬಾಯಿ ಅವರ ಹತ್ತಿರ ಮಗ ಸೊಸೆಗೆ ಬಾಯಿಗೆ ಬಂದಂತೆ ಬೈದವಳೇ. ನೋಡಮ್ಮ, ನೀವು ನನ್ನ ಮಗಳ ತರಹ ಇದ್ದೀರಿ. ನಿಮ್ಮತ್ರ ಏನು ಮುಚ್ಚುಮರೆ? ಮನೆಯಲ್ಲಿ ಈ ಮಗ ಸೊಸೆ ಇಬ್ಬರೂ ಸೇರಿ ನನಗೆ ದಿನಾ ಬಾಯಿಗೆ ಬಂದಂತೆ ಬೈಯುತ್ತಾರೆ. ಆರೋಗ್ಯ ಸರಿಯಿಲ್ಲ ಅಂದ್ರೂ ಒಂದಿಷ್ಟು ಅನುಕಂಪವಿಲ್ಲ. ಇಡೀ ದಿವಸ ಕೆಲಸ ಮಾಡು ಅಂತಿರುತ್ತಾರೆ. ನನಗೇನು ಈಗ ಪ್ರಾಯ ಬರುತ್ತಾ ಪ್ರೀತಿ ಅಕ್ಕರೆ ಯಾವುದೂ ಇಲ್ಲ. ಮನೆ ಮಕ್ಕಳು ಅಂತ ಜೀವನ ಪರ್ಯಂತ ಮಾಡೋದು ಖರೆ. ಕಡೆ ಕಾಲಕ್ಕೆ ಇವರಿಗೆ ಒಂದಿಷ್ಟು ಮಾನವೀಯತೆ ಕೂಡ ಇರಲ್ಲ. ಹಡೆದವಳಿಗಿಂತ ಕಟ್ಕೊಂಡವಳೇ ಹೆಚ್ಚು ಇವರಿಗೆ. ಏನೋ ಚಿಕ್ಕ ವಿಷಯ ತಾಯಿಯಾಗಿ ನಾನು ಬೇಸರದಿಂದ ಒಂದು ಮಾತು ಬೈದೆ. ಅದಕ್ಕೆ ನನ್ನ ಮಗ ಸುಟ್ಟು ಮುದುಕಿ ಸುಮ್ಮನೆ ಬಿದ್ಕೋ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಭಾಗ ನೀ ತಗೊಂಡು ಬೇರೆನೇ ಇರು ಅಂತಾರೆ. ಈ ವಯಸ್ಸಿನಲ್ಲಿ ನನ್ನ ಹತ್ತಿರ ಅದೆಲ್ಲ ಸಾಧ್ಯನಾ ಎಂದು ಒಂದಕ್ಕೆ ಒಂಬತ್ತು ಸೇರಿಸಿ ದೂರು ಹೇಳಿ ಮೊಸಳೆ ಕಣ್ಣೀರು ಹಾಕಿ
ಯಂಕುಬಾಯಿ ಆಶ್ರಮ ಸೇರಿಕೊಂಡಳು.
ಯಂಕುಬಾಯಿ ಆಶ್ರಮಕ್ಕೆ ಸೇರಿ ಒಂದೆರಡು ದಿವಸ ಕಳೆದಿತ್ತು ಅಷ್ಟೇ. ಆಕೆಗೆ ಅಲ್ಲಿ ಎಲ್ಲವೂ ಹೊಸತು. ಪಾಪ ಮನೆ ಬಿಟ್ಟು ನಾಲ್ಕು ದಿನ ಬೇರೆ ಕಡೆ ಉಳಿದವಳಲ್ಲ. ಇಲ್ಲಿ ಅವಳಿಗೆ ಬೇರೆ ರೂಮು ಕೊಟ್ಟಿದ್ದರು. ಜೊತೆಯಲ್ಲಿ ಮತ್ಯಾರಾದರೂ ಇರುತ್ತಿದ್ದರು. ಎಲ್ಲರೂ ಬೇರೆ ಬೇರೆ ಊರಿನಿಂದ ಬಂದವರು. ಅವರ ರೀತಿ ರಿವಾಜು ಎಲ್ಲ ಬೇರೆನೇ. ಮುಂಜಾನೆ ಬೇಗ ಏಳಬೇಕು, ಯೋಗ ಧ್ಯಾನ ಭಜನೆ ಎಂದು ಶಿಸ್ತುಬದ್ಧವಾದ ಕ್ರಮದಲ್ಲಿ ಬದುಕು. ಇದನ್ನೆಲ್ಲ ನೋಡಿದಾಗ ಅವಳಿಗೆ ಇರಿಸು ಮುರಿಸು ಆಗುತ್ತಿತ್ತು. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಊಟದ ಹಾಲ್ನಲ್ಲೇ ನಡೆಯುತ್ತಿತ್ತು. ಒಂದು ದಿವಸ ಉಪ್ಪಿಲ್ಲ, ಮತ್ತೊಂದು ದಿವಸ ಹುಳಿ ಹೆಚ್ಚು.
ಯಂಕುಬಾಯಿಗೆ ಮನೆಯಲ್ಲಿ ಬೇಕಾದದ್ದು ಮಾಡಿಕೊಂಡು ಅಥವಾ ಸೊಸೆ ಹತ್ತಿರ ಮಾಡಿಸಿಕೊಂಡು ತಿಂದುಂಡು ರೂಢಿ.
ಕೆನೆ ಮೊಸರು, ಮೂರು ಹೊತ್ತು ಹಾಲು, ಮಜ್ಜಿಗೆ, ತುಪ್ಪ ಎಂದು ಗಡದ್ದಾಗಿತ್ತು. ಇಲ್ಲಿ ಏನು ಮಾಡಿದರೂ ಗಂಟಲಲ್ಲಿ ಇಳಿಯುತ್ತಿರಲಿಲ್ಲ. ಸಂಜೆ ಹೊತ್ತು ಅಕ್ಕಪಕ್ಕದವರ ಜೊತೆ ಕಾಡು ಹರಟೆ ಇರುತ್ತಿತ್ತು. ಇಲ್ಲಿ ಎಲ್ಲದಕ್ಕೂ ಬೇರೆಯವರು ಹೇಳಿದಂತೆ ಕೇಳಬೇಕು. ಇಲ್ಲದಿದ್ದರೆ ಬಾಯಿಗೆ ಬಂದಂತೆ ಹೇಳುತ್ತಾರೆ, ಕಂಪ್ಲೇಂಟ್ ಮಾಡುತ್ತಾರೆ. ಮುಂಜಾನೆ ಸ್ನಾನಕ್ಕೂ ಕ್ಯೂ, ಬಟ್ಟೆ ಒಗೆಯೋಕ್ಕೂ ಕ್ಯೂ, ಊಟಕ್ಕೆ ಕ್ಯೂ, ಎಲ್ಲದಕ್ಕೂ ಕ್ಯೂ. ಮನೆಯಲ್ಲಿ ಬೇಕಾದಷ್ಟು ನೀರು, ಹಂಡೆಯಲ್ಲಿ ಬಿಸಿ ನೀರು ಎಷ್ಟೊತ್ತಿಗೂ ಕಾದಿರುತ್ತದೆ. ಎಷ್ಟು ಮಿಂದರೂ ಕೇಳುವವರಿಲ್ಲ. ಬಟ್ಟೆಯನ್ನೆಲ್ಲ ಬಚ್ಚಲಲ್ಲಿ ಬಿಚ್ಚಿಟ್ಟಿದ್ದರೆ ಕೆಲಸದವಳು ತೊಳೆಯುತ್ತಿದ್ದಳು. ಇಲ್ಲಿ ಯಂಕಮ್ಮನ ಸಮಸ್ಯೆ ಒಂದಾ ಎರಡಾ? ಕೇಳೋರೇ ಇಲ್ಲ. ಆಶ್ರಮಕ್ಕೆ ಬಂದವರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ದೂರು. ಶಾರದಾಬಾಯಿ ಮಗನಿಗೆ ಸೋದರ ಸೊಸೆಯನ್ನೇ ಮದುವೆ ಮಾಡಿಸಿಕೊಂಡಿದ್ದರೂ ಸೊಸೆ ಒಂದು ತುತ್ತು ಅನ್ನವನ್ನೂ ಹಾಕುತ್ತಿರಲಿಲ್ಲವಂತೆ. ಗಿರಿಜವ್ವನಿಗೂ ಇದ್ದ ಮನೆ ಆಸ್ತಿಪಾಸ್ತಿಗಳನ್ನೆಲ್ಲ ಮಾರಾಟ ಮಾಡಿ ಮಗ ಸೊಸೆಯೇ ಬಂದು ಆಶ್ರಮಕ್ಕೆ ಸೇರಿಸಿದ್ದರಂತೆ. ಸರೋಜಿನಿಗೂ ಹಾಗೆ. ಐದು ಮಂದಿ ಮಕ್ಕಳಿದ್ದರೂ ಎರಡೆರಡು ತಿಂಗಳು ಒಬ್ಬೊಬ್ಬರ ಮನೆಯಲ್ಲಿ ಸರದಿ ಪ್ರಕಾರ ಇಟ್ಟುಕೊಳ್ಳುತ್ತಿದ್ದರಂತೆ. ಆಕೆಯ ಬಳಿ ಇದ್ದ ದುಡ್ಡು ಬಂಗಾರ ಖಾಲಿಯಾದ ಮೇಲೆ ಅವರವರಲ್ಲೇ ಜಗಳ ಶುರುವಾಗಿ ಆಶ್ರಯವಿಲ್ಲದೆ ಆಶ್ರಮ ಸೇರಿಕೊಂಡಳಂತೆ. ಇವರ ಸುದ್ದಿಯನ್ನೆಲ್ಲ ಕೇಳಿದ ಮೇಲೆ ಯಂಕುಬಾಯಿಗೆ ತುಂಬ ಬೇಸರವಾಯಿತು. ಆ ದಿನ ರಾತ್ರಿ ಮಲಗಿದ ಯಂಕುಬಾಯಿಗೆ ಮನಸ್ಸು ಮನೆಯ ಕಡೆ ಹರಿಯಿತು. ಶಾರದಾಬಾಯಿ, ಗಿರಿಜವ್ವ, ಸರೋಜ ಇವರಿಗೆಲ್ಲರಿಗಿಂತ ತಾನು ಎಷ್ಟೋ ಸುಖಿ. ತನಗೆ ಮನೆಯಲ್ಲಿ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಸ್ವತಂತ್ರವಾಗಿ ಇದ್ದವಳು. ಕಷ್ಟ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಎಷ್ಟೇ ಬೈದರೂ ಒಂದು ಮಾತನಾಡದ ಸೊಸೆ. ತಾಯಿ ಹೇಳಿದ್ದೇ ಸೈ ಎಂದು ಒಡೆದ ಬಾಯಿ ಮುಚ್ಚುವುದರಲ್ಲಿ ಮಾಡಿ ಮುಗಿಸುತ್ತಿದ್ದ ಮಗ. ಅಕ್ಕಪಕ್ಕದವರ ಪ್ರೀತಿ ವಿಶ್ವಾಸ ಎಲ್ಲವೂ ಇದ್ದೂ ಸೊಸೆಗೆ ಆರೋಗ್ಯ ಸರಿ ಇಲ್ಲದಿರುವಾಗ ತಾನು ಹೀಗೆ ಮುನಿಸಿಕೊಂಡು ಬಂದಿದ್ದು ಸರಿಯಲ್ಲ ಎನಿಸಿತು. ಆಶ್ರಮದ ವಾತಾವರಣ ಒಗ್ಗದೆ ಕಾಯಿಲೆ ಬಿದ್ದಳು ಯಂಕುಬಾಯಿ. ಆಗೆಲ್ಲ ಅವಳಿಗೆ ಮನೆಯವರದ್ದೇ ನೆನಪು. ಒಂದು ಚಿಕ್ಕ ಜ್ವರ ಬಂದರೆ ಸುಬ್ಬು, ಇಂದಿರಾ ಅವಳ ಹತ್ತಿರವೇ ಇದ್ದು ಕಾಳಜಿ ಮಾಡುತ್ತಿದ್ದರು. ಈಗ ಅವಳಿಗೆ ಹೆಜ್ಜೆ ಹೆಜ್ಜೆಗೂ ತನ್ನ ತಪ್ಪಿನ ಅರಿವಾಗುತ್ತಿತ್ತು. ಆಶ್ರಮದವರು ಡಾಕ್ಟರ್ ಕರೆಸಿ ಔಷಧೋಪಚಾರ ಮಾಡಿಸಿದರು. ಎಲ್ಲರ ಪ್ರೀತಿ ವಿಶ್ವಾಸ, ಅವರು ಕೊಟ್ಟ ಧೈರ್ಯದಿಂದ ಸ್ವಲ್ಪ ಚೇತರಿಸಿಕೊಂಡಳು. ಇಷ್ಟಾದರೂ ಹಿಂದಿರುಗಿ ಮನೆಗೆ ಹೋಗಲು ಹುಚ್ಚು ಸ್ವಾಭಿಮಾನ. ಇತ್ತ ಅಮ್ಮ ಕಾಣೆಯಾದಾಗಿನಿಂದ ಸುಬ್ಬು ಗಾಬರಿಗೊಂಡಿದ್ದ. ನೆಂಟರಿಷ್ಟರು ಪರಿಚಯಸ್ಥರ ಮನೆಯಲ್ಲಿ ಇಲ್ಲದೆ ಇದ್ದಾಗ ಭಯದಿಂದ ಇನ್ನೇನು ಪೊಲೀಸ್ ಕಂಪ್ಲೇಂಟ್ ಕೊಡುವುದೇ ಒಳ್ಳೆಯದೆಂಬ ನಿರ್ಧಾರದಲ್ಲಿದ್ದ. ಅದೇ ವೇಳೆಗೆ ಆಶ್ರಮದಿಂದ ಫೋನ್ ಬಂದಿತ್ತು. ಕೂಡಲೇ ಆಶ್ರಮಕ್ಕೆ ಧಾವಿಸಿದ್ದ ಸುಬ್ಬು ಮಗನ ಮುಖವನ್ನು ಕಂಡಿದ್ದೇ ಯಂಕುಬಾಯಿಯ ಆರೋಗ್ಯ ಅರ್ಧದಷ್ಟು ಸುಧಾರಿಸಿಬಿಟ್ಟಿತ್ತು. ಆಶ್ರಮದವರಿಂದ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡ ಸುಬ್ಬು. ಒಮ್ಮೆ ಅಮ್ಮನ ಮೊಂಡುತನಕ್ಕೆ ಮನಸ್ಸಲ್ಲೇ ಬೇಸರವಾದರೂ ಮನೆಯಲ್ಲಿ ಬಾವಿಯೊಳಗಿನ ಕಪ್ಪೆಯ ಹಾಗೆ ಇದ್ದಳು. ತನ್ನ ಕಷ್ಟವೇ ದೊಡ್ಡದು, ತನ್ನ ದುಃಖವೇ ಹೆಚ್ಚಿನದು ಎಂದುಕೊಂಡಿದ್ದಳು. ಹೊರಗಡೆ ಜೀವನ ಎಷ್ಟು ಕಷ್ಟವೆಂಬ ಅನುಭವವಾಗಿದ್ದು ಒಳ್ಳೆಯದೇ ಆಯಿತು ಎನಿಸಿತು. ಅಮ್ಮ ಮನೆಗಿಂತ ನಿನಗೆ ಇಲ್ಲಿಯೇ ಹೆಚ್ಚು ನೆಮ್ಮದಿ ಸಿಗುವುದಾದರೆ ನಿನಗೆ ಇಲ್ಲೇ ಎಲ್ಲ ವ್ಯವಸ್ಥೆ ಮಾಡುತ್ತೇನೆ. ಒಟ್ಟಿನಲ್ಲಿ ನೀನು ಬೇಸರದಿಂದ ಕೊರಗದೆ ಸಂತೋಷವಾಗಿರುವುದೇ ಮುಖ್ಯ. ಆಗಾಗ ನಾನು ಬಂದು ಹೋಗುತ್ತಿರುತ್ತೇನೆ, ಖುಷಿಯಿಂದ ಇರು ಎಂದವನೇ ಊರಿಗೆ ಹೊರಟು ನಿಂತ.
ಅಷ್ಟರಲ್ಲಿ ಮಗನ ಕೈ ಹಿಡಿದ ಯಂಕುಬಾಯಿ ಮಂಚದಡಿಯಲ್ಲಿದ್ದ ಬ್ಯಾಗು ತೋರಿಸಿ, ಸುಬ್ಬು, ನನ್ನ ಬ್ಯಾಗನ್ನು ತುಂಬು, ನಾನು ಮನೆಗೆ ಬರುತ್ತೇನೆ. ನನ್ನ ನೆಮ್ಮದಿ ಸುಖ ಏನೇ ಇದ್ದರೂ ನಮ್ಮ ಮನೆಯಲ್ಲಿ ಇದೆ ಎಂದಾಗ ಸುಬ್ಬು ಕಂಡು ಕಾಣದಂತೆ ಮುಗುಳ್ನಕ್ಕ. ಅಲ್ಲಿಂದಾಚೆಗೆ ಯಂಕುಬಾಯಿ ಪೂರ್ತಿಯಾಗಿ ಬದಲಾದಳು. ಮನೆಯಲ್ಲಿ ಕೆಲಸದವರ ಜೊತೆಯಾಗಲಿ ಸೊಸೆಯ ಜೊತೆಯಾಗಲಿ ಯಾವತ್ತೂ ಕೆಟ್ಟ ವ್ಯವಹಾರ ನಡೆಸಲಿಲ್ಲ. ಸೊಸೆ ಪೂರ್ತಿಯಾಗಿ ಹುಷಾರಾಗುವ ತನಕ ಮಗನ ಜೊತೆ ಸೇರಿ ಅವಳ ಆರೈಕೆ ಮಾಡಿದಳು.
ಯಂಕುಬಾಯಿಯ ಈ ನಡೆಯಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಯೂರಿತು. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.